Hi friends, welcome to Techsanthu Kannada YouTube channel. ಇವತ್ತಿನ ವಿಡಿಯೋದಲ್ಲಿ CET BSc ಅಗ್ರಿಕಲ್ಚರ್ಗೆ documents ಯಾವ ರೀತಿ ಅಪ್ಲೋಡ್ ಮಾಡೋದು ಅಂತ ಈ ವಿಡಿಯೋದ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ KA ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಎರಡನೇ ಆಪ್ಷನ್ UGCET 2025 ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇದರಲ್ಲಿ ಮೂರನೇ ಆಪ್ಷನ್ ಇದೆ ನೋಡಿ, ಕೃಷಿ ಕೋಟ 2025-26 ದಾಖಲಾತಿ ಅಪ್ಲೋಡ್ ಲಿಂಕ್ ಅಂತ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮಗೆ ಯಾವ ಯೂನಿವರ್ಸಿಟಿ ಬೇಕಾಗತ್ತೆ ಅಂದರೆ ನಿಮಗೆ ಕರ್ನಾಟಕದಲ್ಲೇ agriculture ಯೂನಿವರ್ಸಿಟಿಗಳು ಇಲ್ಲಿ ಡಿಸ್ಪ್ಲೇ ಆಗ್ತಾಯಿದೆ ನೋಡಿ, ಆರು ಆರು ಆ ರೀತಿ ತೋರಿಸುತ್ತೆ. ನಿಮ್ಗೆ ಯಾವ ಯೂನಿವರ್ಸಿಟಿ ಬೇಕೋ ಆ ಯೂನಿವರ್ಸಿಟಿ ಮೇಲೆ ಕ್ಲಿಕ್ ಸೆಲೆಕ್ಟ್ ಮಾಡಿಕೊಂಡು ನೀವು documents ಎಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಇದು ಡೇಟ್ ಯಾವಾಗ ಲಾಸ್ಟ್ ಡೇಟು ಅನ್ನೋದೆಲ್ಲ ಅಲ್ಲೇ ತೋರಿಸ್ತಾ ಇದೆ ನೋಡಿ. ಸೊ ನಂತರ ಇಲ್ಲಿ ಲಾಗಿನ್ ಅನ್ನೋ ಆಪ್ಷನ್ ಇದೆಯಲ್ಲ ಕಾರ್ನರಲ್ಲಿ, ಆ ಲಾಗಿನ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ CET application ನಂಬರ್ನ ಹಾಕಬೇಕಾಗುತ್ತೆ. ನೀವು ಅರ್ಜಿ ಹಾಕಿದಾಗ ಒಂದು ಅಪ್ಲಿಕೇಶನ್ ಜನ್ರೇಟ್ ಆಗಿರುತ್ತಲ್ಲ, ಸೊ ಅರ್ಜಿಯಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಇರುತ್ತೆ, ಆ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಕ್ಯಾಪ್ಚನ್ನ ಎಂಟ್ರಿ ಮಾಡಿ ಸಬ್ಮಿಟ್ನ ಕೊಡಿ. Candidate are requested not to access application through the mobile. ಮೊಬೈಲಲ್ಲಿ ಅಪ್ಲಿಕೇಶನ್ ಹಾಕಬೇಡಿ ಅಂತ ಅಲ್ಲೇ ಹೆಡ್ಲೈನಲ್ಲಿ ತೋರಿಸಿದ್ದಾರೆ. ಸೊ ಆದಷ್ಟು ಸಿಸ್ಟಮ್ಗಳಲ್ಲೇ ಮಾಡ್ಕೊಳ್ಳಿ. ಸೊ ನೀವೀಗ ಅಪ್ಲಿಕೇಶನ್ ನಂಬರ್ ಎಂಟ್ರಿ ಮಾಡಿದ್ಮೇಲೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಆ OTPನ ಎಂಟ್ರಿ ಮಾಡಿ ನಂತರ ಸಬ್ಮಿಟ್ನ ಕೊಡಿ. ಈ ರೀತಿ ಸಬ್ಮಿಟ್ ಕೊಟ್ಟ ನಂತರ ಈ ರೀತಿ ನಿಮ್ಮ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ. ಸೊ ನೀಟಾಗಿ ನೋಡ್ಕೊಳ್ಳಿ ಎಲ್ಲನೂ. ಸೊ ನಿಮಗೆ ಇಲ್ಲಿ documents ಏನೇನು ಬೇಕಪ್ಪ ಅಂದರೆ photo, CET hall ticket, agriculture certificate, ವಂಶವೃಕ್ಷ, ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಅಫಿಡೇವಿಟು. ಇನ್ ಕೇಸ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ದರೆ ಅದಕ್ಕೆ ಸ್ಯಾಲ್ರಿ ಸರ್ಟಿಫಿಕೇಟ್ ಇರುತ್ತೆ. ಸೊ ಸೋರ್ಸ್ ಆಫ್ ಇನ್ಕಮ್ಮು ಬೇರೆ ಥರನೂ ಇದ್ರೂ ಅಫಿಡೇವಿಟ್ 2 ಅಂತ ಒಂದು ಆಪ್ಷನ್ ಇದೆ. ಹಾಗೆ ಕೆಳಗಡೆ ಬಂದರೆ ನಂಬರ್ 7th option. So ಅವನ್ನೆಲ್ಲ ಡೀಟೇಲ್ಡಾಗಿ ನೋಡ್ಕೊಳ್ಳಿ. ಮೊದಲಿಗೆ ನಿಮ್ಮ ಅಪ್ಲೋಡ್ ಕ್ಯಾಂಡಿಡೇಟ್ ಫೋಟೋನ ಅಪ್ಲೋಡ್ ಮಾಡಬೇಕಾಗತ್ತೆ ನೀವು. ಅದು 40 KB ಒಳಗಿರಬೇಕು. ಸೊ ಅಪ್ಲೋಡ್ ಅಂತ ಕೊಟ್ಟ ತಕ್ಷಣ ಈ ರೀತಿ ನಿಮಗೆ ನಿಮ್ಮ ಫೋಟೋ ಅಪ್ಲೋಡ್ ಆಗಿರೋದು ಡೀಟೇಲ್ಸ್ ಬರುತ್ತೆ. ನೆಕ್ಸ್ಟ್ ನಿಮ್ಮ CET hall ಟಿಕೆಟ್ನ ಮುಂಚೆನೇ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ PDFಲ್ಲಿ.
ಸ್ಕ್ಯಾನ್ ಮಾಡ್ಕೊ ಇಟ್ಕೊಂಡಂಥ CET ಹಾಲ್ ಟಿಕೆಟ್ನ ಚೂಸ್ ಫೈಲ್ ಕೊಟ್ಟು ಸೆಲೆಕ್ಟ್ ಮಾಡಿಕೊಂಡು ನಂತರ ಅಪ್ಲೋಡ್ನ ಕೊಡಿ. ಸೊ ಇಲ್ಲಿ ಅಪ್ಲೋಡ್ ಆಯಿತು CET hall ticket. Next ನಿಮ್ಮ agriculture ಸರ್ಟಿಫಿಕೇಟ್, ವ್ಯವಸಾಯಗಾರ ದೃಢೀಕರಣ ಪತ್ರ ಇದೆಯಲ್ಲ, ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಎಸ್ ಅಂತ ಕೊಟ್ಟು ನಂತರ ಇಲ್ಲಿ ನಿಮ್ಮ ವ್ಯವಸಾಯಗಾರ ದೃಢೀಕರಣ ಪತ್ರದಲ್ಲಿ RD number ಇರುತ್ತಲ್ಲ, RD ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. RD number entry ಮಾಡಿ ಅದನ್ನು PDFಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಎಲ್ಲನೂ ಮುಂಚೆನೇ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಅಪ್ಲೋಡ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಅವಾಗವಾಗ ಅಂತಂದರೆ ಅದು ಟೈಮ್ ಜಾಸ್ತಿ ತಗೊಳುತ್ತೆ. ಅದಾದ ನಂತರ ನಿಮಗೆ ವಂಶವೃಕ್ಷನ ಅಪ್ಲೋಡ್ ಮಾಡಬೇಕಾಗತ್ತೆ. ಅದು ನಿಮಗೆ ಎಸ್ ಆರ್ ನೋ ಎರಡು ಆಪ್ಷನ್ ಇರುತ್ತೆ. ನೋ ಅಂತಲೂ ಕೊಡ್ಬೋದು. ಇನ್ ಕೇಸ್ ಮೇಯ್ನ್ ಕ್ಯಾಂಡಿಡೇಟು ನಿಮ್ಮ ತಂದೆ ಅಥವಾ ತಾಯಿ ಹೆಸರಲ್ಲೇ ಜಮೀನಿದ್ರೆ ಸೊ ನೀವು ವಂಶವೃಕ್ಷ ಹಾಕ್ಸೋ ಅವಶ್ಯಕತೆ ಇರಲ್ಲ. ಇನ್ ಕೇಸ್ ನಿಮ್ಮ ತಾತ ಅವ್ರ ಹೆಸರಲ್ಲಿದ್ದರೆ ವಂಶವೃಕ್ಷ ಮ್ಯಾಂಡೇಟ್ರಿ ಆಗಿರುತ್ತೆ. ಅದು ನೋಟ್ರಿ ಹೊಡ್ಸಿ ವಂಶವೃಕ್ಷ ತಗೊಂಡು ನಂತರ ನಿಮ್ಮ ನಾಡ ಕಚೇರಿ ಅಥವಾ ನಿಮ್ಮ ತಾಲೂಕು ಆಫೀಸಲ್ಲಿ ಅರ್ಜಿನ ಹಾಕ್ಸ್ಕೊಂಡು ಅದರಲ್ಲಿ RD number approval ಆಗಿರುತ್ತೆ. ಅಪ್ರೂವಲ್ ಆದಮೇಲೆ ಒಂದು RD number ಇರುತ್ತೆ. RD number ಬಂದಂಥ ನಂಬರ್ನ ಎಲ್ಲಿ ಎಂಟ್ರಿ ಮಾಡಿ ಅದನ್ನು ಮತ್ತು ವಂಶವೃಕ್ಷನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ವಂಶವೃಕ್ಷ ಅಂದ ತಕ್ಷಣ ತುಂಬ ಜನ ಜಸ್ಟ್ ಅಫಿಡೇವಿಟ್ ಅನ್ಕೊತಾರೆ, ಮೀನ್ಸ್ ನೋಟ್ರಿ ಹೊಡ್ಸಿ ಅದರಲ್ಲಿ ವಂಶವೃಕ್ಷ ಜನ್ರೇಟ್ ಆಗುತ್ತಲ್ಲ ಆ ಥರ ಅನ್ಕೋತಾರೆ. ಸೊ ಆ ಥರ ವಂಶವೃಕ್ಷ ಅಲ್ಲ, ನಿಮ್ಮ ನಾಡ ಕಚೇರಿ ಅಥವಾ ತಾಲೂಕು ಆಫೀಸಲ್ಲಿ ವಂಶವೃಕ್ಷ ತಂದು ನೋಟ್ರಿ ಹೊಡ್ಸಿ ಅದನ್ನು ಅರ್ಜಿ ಹಾಕಿಸಿ ಅಪ್ರೂವಲ್ ಆದಮೇಲೆ ಜನ್ರೇಟ್ ಆಗುತ್ತಲ್ಲ ಆ ರೀತಿ ವಂಶವೃಕ್ಷ. ಸೊ RD ನಂಬರ್ನ ಎಂಟ್ರಿ ಮಾಡಿ documents ನ ಸ್ಕ್ಯಾನ್ ಮಾಡಿ, ಮೀನ್ಸ್ ವಂಶವೃಕ್ಷನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಕೊಡಿ. ಕೊಟ್ಟ ನಂತರ ನಿಮಗೆ ಈ ರೀತಿ ರೈಟ್ ಮಾರ್ಕ್ ಬರುತ್ತೆ. ನೀವು ಪ್ರತಿ ಸಲನೂ ಅಬ್ಸರ್ವ್ ಮಾಡ್ತಾಯಿದ್ದೀವಿ ನೋಡಿ ರೈಟ್ ಸೈಡು. ಸೊ ಆ ರೀತಿ ರೈಟ್ ಮಾರ್ಕ್ ಬರುತ್ತೆ. ಸೊ ನೆಕ್ಸ್ಟು ನಿಮ್ಮ ಇನ್ಕಮ್ನ ಎಂಟ್ರಿ ಮಾಡಬೇಕಾಗತ್ತೆ. Cash and income, SC STಗಾದರೆ income separate ಬರುತ್ತೆ, ಅದರ್ ಕ್ಯಾಸ್ಟ್ ಅವ್ರಿಗೆ ಆದರೆ ಕ್ಯಾಶ್ ಇನ್ಕಮ್ ಒಟ್ಟಿಗೆ ಇರುತ್ತೆ. ಸೊ ಆ ಇನ್ಕಮ್ನ ಇಲ್ಲಿ ಸ್ಕ್ಯಾನ್ ಮಾಡಿ, ಮೀನ್ಸ್ ಇಲ್ಲೂ RD ನಂಬರ್ನೇ ಎಂಟ್ರಿ ಮಾಡಬೇಕಾಗತ್ತೆ. ಇನ್ಕಮ್ದು RD ನಂಬರ್ನೇ ಎಂಟ್ರಿ ಮಾಡಿ ಅದನ್ನು PDFಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಕೊಳ್ಳಿ.
ಅಪ್ಲೋಡ್ ಮಾಡಬೇಕಾದ್ರೆ ಸ್ಕ್ಯಾನ್ ಮಾಡಿರೋ documents ಕರೆಕ್ಟಾಗಿ ಅಪ್ಲೋಡ್ ಮಾಡಿ, ನಿಮಗೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಇರೋಲ್ಲ. ಸೊ ನಂತರ ನಿಮಗೆ ಇಲ್ಲಿ ಐದನೇ ಆಪ್ಷನ್ ಇದೆಯಲ್ಲ, ಅಪ್ ಟು ಅದು ವ್ಯವಸಾಯಗಾರ ದೃಢೀಕರಣ ಪತ್ರ ಅವೆಲ್ಲ ಅಪ್ಲೋಡ್ ಮಾಡಿದ್ಮೇಲೆ, ಅಂದರೆ ರೆಗ್ಯುಲರ್ ಅವರು ಸ್ಯಾಲ್ರಿ ಹೋಲ್ಡರ್ ಆಗಿಲ್ಲ ಅಂತಂದರೆ ನಿಮಗೆ ಅಪ್ ಟು 5 ತನಕ ಇರುತ್ತೆ, 1ರಿಂದ 5 ತನಕ ಆಪ್ಷನ್ ಇರುತ್ತೆ. ಸೊ ಇನ್ ಕೇಸ್ ನಿಮ್ಮ ಅಪ್ಪ ಅಥವಾ ಅಮ್ಮ ಸ್ಯಾಲ್ರಿ ಹೋಲ್ಡ್ರು ಅಥವಾ GST holder ಆಗಿದ್ದರೆ ಅವ್ರದ್ದೆಲ್ಲ ಸಪ್ರೇಟ್ ಅಫಿಡವಿಟ್ನ ಮಾಡಿಸ್ಬೇಕಾಗತ್ತೆ. Incomes details from business certificate ಆ ಥರ ಇದೆ ನೋಡಿ ಅಲ್ಲಿ, ಅವನ್ನೆಲ್ಲ ನೀಟಾಗಿ ನೋಡ್ಕೊಳ್ಳಿ. ಸೊ ನನಗಿವಾಗ ಸ್ಯಾಲ್ರಿಡ್ ಆಗಿಲ್ಲ, ಆ ಉದ್ದೇಶಕ್ಕೆ ನಾನು ಬರೀ agriculture ಓನ್ಲಿ ಸೋರ್ಸ್ ಇರೋದ್ರಿಂದ ನಾನು ಬರೀ ಅವನ್ನ ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ 6, 7, 8 ಈ ಇದ್ರಲ್ಲಿ ಬರಲ್ಲ ಅದು ನಾನು ಅಪ್ಲೋಡ್ ಮಾಡ್ತಾಯಿರೋದು. ಸೊ ನೀವು ಸ್ಯಾಲ್ರಿಡ್ ಆಗಿದ್ದರೆ ನೀಟಾಗಿ ನೋಡಿಕೊಂಡು ಅದಕ್ಕೇನೇನು documents ಬೇಕು ಅದನ್ನು ಎಂಟ್ರಿ ಮಾಡಿ ನಂತರ documents ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ನನ್ನ ಹತ್ರ ಇಲ್ಲದೆ ಇರೋದ್ರಿಂದ ನಾನು ಎಲ್ಲದಕ್ಕೂ ನೋ ಅಂತ ಟಿಕ್ ಮಾಡ್ಕೋತಾ ಇದ್ದೀನಿ. ಟಿಕ್ ಮಾಡ್ಕೋತೀನಿ. ಒಂದು ಸಲ ನನ್ನ ಕನ್ಫರ್ಮೇಷನ್ಗೆ ಅಪ್ಲೋಡ್ ಮಾಡಿರೋ documents ಎಲ್ಲ ಸರಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ಯಾವ ರೀತಿ ಚೆಕ್ ಮಾಡೋದಪ್ಪ ಅಂತ ಅಂದರೆ, ಇಲ್ಲಿ ನಿಮಗೆ ತೋರಿಸ್ತಾ ಇರ್ಬೋದು, ಇಲ್ಲಿ ಗ್ರೀನ್ ಮಾರ್ಕಲ್ಲಿ ರೈಟ್ ಮಾರ್ಕ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು documents ಎಲ್ಲ ಸರಿ ಇದೆಯಾ, ಅಪ್ಲೋಡ್ ಮಾಡಿರೋ documents ಎಲ್ಲ ಸರಿ ಇದೆಯಾ ಅಂತ ಒಂದು ಸಲ ನೀಟಾಗಿ ಚೆಕ್ ಮಾಡ್ಕೋಬೋದು. ಸೊ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಅದು ನಿಮಗೆ ಒಂದು ಜನ್ರೇಟ್ ಆಗುತ್ತೆ documents ಅಪ್ಲೋಡ್ ಮಾಡಿರೋದೆಲ್ಲ. ಸೊ ಅದನ್ನು ನೀಟಾಗಿ ನೋಡ್ಕೊಳ್ಳಿ. ಸೊ ಇವಾಗೆಲ್ಲ ನಾನು ಒನ್ ಬೈ ಒನ್ ಚೆಕ್ ಮಾಡ್ಕೊತಾ ಇದ್ದೀನಿ, ಅಪ್ಲೋಡ್ ಮಾಡಿರೋ documents ಎಲ್ಲ ಸರಿ ಇದೆಯಾ ಅಂತ. ಸೊ ನಾನು ಅಪ್ಲೋಡ್ ಮಾಡಿರೋ documents ಎಲ್ಲ ಸರಿ ಇದೆ. ಸೊ ಅದರಿಂದ ನಾನು ಇವಾಗ ಸಬ್ಮಿಟ್ನ ಕೊಡ್ತಾಯಿದ್ದೀನಿ.
ನಂತರ ಎಲ್ಲ ಆದ ತಕ್ಷಣ ನಿಮಗೆ ಸಬ್ಮಿಟ್ ಅನ್ನೋ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ರೆಡ್ ಮಾರ್ಕಲ್ಲಿ ಇದೆಯಲ್ಲ, ಆ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ documents ಅಪ್ಲೋಡೆಡ್ ಸಕ್ಸಸ್ಫುಲಿ ಅನ್ನೋದೊಂದು ತೋರಿಸುತ್ತೆ. ಸೊ ಇನ್ ಕೇಸ್ ಎರರ್ಸ್ ಇದ್ದರೆ ಅದು ಎರರ್ಸನ್ನು ತೋರಿಸುತ್ತೆ. ಸೊ ಇಲ್ಲಿ ನಾನು documents ಎಲ್ಲ ಕರೆಕ್ಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಅದರಿಂದ documents ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಸೊ ಓಕೆ ಅಂತ ಕೊಟ್ಟು ನಿಮಗೆ ಇನ್ನೊಂದು ಸಲ ಕನ್ಫರ್ಮೇಷನ್ಗೋಸ್ಕರ ಎಲ್ಲ ಡೀಟೇಲ್ಸು ಚೆಕ್ ಮಾಡ್ಕೊಂಡು ಅಲ್ಲಿ ಟಿಕ್ ಡಿಕ್ಲರೇಷನ್ಗೆ ಟಿಕ್ ಮಾಡಿಕೊಂಡು ಸಬ್ಮಿಟ್ನ ಕೊಡಿ. ಡೀಟೇಲ್ಡಾಗಿ ನೋಡ್ಕೊಳ್ಳಿ ಎಲ್ಲನೂ. ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ನ ಕೊಡಿ. ನಂತರ ನಿಮ್ಮದು ಮತ್ತೆ ಏನೇನು ಅಪ್ಲೋಡ್ ಮಾಡಿದರೆ ಅದೆಲ್ಲ ಡೀಟೇಲ್ಸ್ ತೋರಿಸುತ್ತೆ. ಯಾವುದಕ್ಕೆ ಎಷ್ಟು ಕೊಟ್ಟಿರ್ತೀರ, ಯಾವುದಕ್ಕೆ ನೋಡಿ ಕೊಟ್ಟಿರ್ತೀರ ಅದೆಲ್ಲನೂ ನೀಟಾಗಿ ನೋಡಿಕೊಂಡು ಫೈನಲ್ ಸಬ್ಮಿಟ್ನ ಕೊಡಿ. ಸೊ ನಾನು ಅಪ್ಲೋಡ್ ಮಾಡಿರೋ documents ಎಲ್ಲ ಸರಿ ಇದೆ. ಸೊ ಅದರಿಂದ ನಾನಿವಾಗ ನಿಮಗೆ ಸರಿ ಇಲ್ಲ ಅಂದರೆ ಕ್ಲೋಸ್ ಕೊಟ್ಟು ಬ್ಯಾಕ್ ಬಂದು ಮತ್ತೆ ಎಡಿಟ್ ಮಾಡಿಕೊಂಡು documents ನೀಟಾಗಿ ಅಪ್ಲೋಡ್ ಮಾಡ್ಕೊಳ್ಳಿ. ಎಲ್ಲ ಸರಿ ಇತ್ತು ಅಂತ ಅಂದರೆ ಫೈನಲ್ ಸಬ್ಮಿಟ್ನ ಕೊಟ್ಟು ನೆಕ್ಸ್ಟ್ ಸ್ಟೆಪ್ನ ನೋಡೋಣ ಬನ್ನಿ. ಸೊ ಎಲ್ಲ ಸರಿ ಇದೆ ನಾನು ಅಪ್ಲೋಡ್ ಮಾಡಿದ್ದು. ಸೊ ನಾನಿವಾಗ ಫೈನಲ್ ಸಬ್ಮಿಟ್ನ ಕೊಡ್ತಾಯಿದ್ದೀನಿ. ಫೈನಲ್ ಸಬ್ಮಿಟ್ ಕೊಟ್ಟ ನಂತರ ಸಬ್ಮಿಟೆಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಸೊ ನಾವು ನೆಕ್ಸ್ಟ್ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಅದರದ್ದು ಫೀಸ್ ಏನಿರುತ್ತೆ, caste wise category wise fees ಇರುತ್ತೆ. ಸೊ ಇದು ಅದರ್ ಕ್ಯಾಸ್ಟ್ ಆಗಿರೋದ್ರಿಂದ 1200 ರೂಪಾಯಿ ಫೀಸ್ ಇರುತ್ತೆ. ನಿಮಗೆ SC ST ಆದರೆ ಅದಕ್ಕೂ ಬೇರೆ ಥರ ಫೀಸಸ್ ಇರುತ್ತೆ. ಸೊ ಇವಾಗ ಇಲ್ಲಿ ಪೇ now ಅನ್ನೋ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ನೀವು ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು ಅಥವಾ PhonePe, Google Pay, net banking ಯಾವುದ್ರ ಮುಖಾಂತರ ಬೇಕಾದ್ರೂ ಪೇಮೆಂಟ್ನ ಮಾಡ್ಬೋದು. ಸೊ ಪೇಮೆಂಟ್ ಆದ ನಂತರ ನಿಮಗೆ ಫೈನಲ್ ಅಪ್ಲಿಕೇಶನ್ ಒಂದು ಜನ್ರೇಟ್ ಆಗುತ್ತೆ.
ಸೊ ಆ ಅಪ್ಲಿಕೇಶನ್ನ ನೀವು ಪ್ರಿಂಟೌಟ್ ತೊಗೊಂಡು ಇಟ್ಕೊಳ್ಳಿ. ಮತ್ತು ನಿಮಗೆ ಹಾಲ್ ಟಿಕೆಟ್ ತೊಗೊಳಕ್ಕೆಲ್ಲ ಅದೇ ಅಪ್ಲಿಕೇಶನ್ ಬೇಕಾಗುತ್ತೆ. ಸೊ ಇದಿಷ್ಟು BSc agriculture documents upload ಮಾಡುವ ವಿಧಾನ ಆಗಿತ್ತು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.